ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ದುರ್ಯೋಧನನು ಕಳಿಂಗ ಕನ್ಯೆಯ ಸ್ವಯಂವರ ಕಾಲದಲ್ಲಿ ಆ ವಿವಾಹ ಮಂಟಪದಿಂದ ರಾಜಕನ್ಯೆಯನ್ನು ಕದ್ದೊಯ್ದಾಗ ಅವನನ್ನು ಬೆನ್ನಟ್ಟಿ ಬಂದ ರಾಜರನ್ನು ಕರ್ಣನು ಸೋಲಿಸಿದುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮಪುತ್ರ, ನಾರದರು ಯುಧಿಷ್ಠಿರನನ್ನು ಕುರಿತು ಹೇಳುತ್ತಿರುವರು. ಕರ್ಣನು ಹೀಗೆ ಪರಶುರಾಮನಿಂದ ಅಸ್ತ್ರಗಳನ್ನು ಪಡೆದು ದುರ್ಯೋಧನನಲ್ಲಿ ಸೇರಿ ಸಂತೋಷದಿಂದಿರುತ್ತಿದ್ದನು. ಆಮೇಲೆ ಒಂದಾನೊಂದು ಕಾಲದಲ್ಲಿ ಕಳಿಂಗ ದೇಶದಲ್ಲಿ ಚಿತ್ರಾಂಗದ ರಾಜನ ಸ್ವಯಂವರಕ್ಕೆಂದು ಅನೇಕ ರಾಜರು ಬಂದು ನೆರೆದಿದ್ದರು. ಬಹಳ ಸಂಪತ್ ಸಮೃದ್ಧವಾದ ರಾಜಪುರವೆಂಬ ನಗರದಲ್ಲಿ ಏರ್ಪಡಿಸಿದ ಆ ಸ್ವಯಂವರದಲ್ಲಿ ನೂರು ಸಾವಿರ ಸಂಖ್ಯೆಯಿಂದ ರಾಜಕುಮಾರರು ಸೇರಿರುವುದನ್ನು ಕೇಳಿ ದುರ್ಯೋಧನನಿಗೂ ಅಲ್ಲಿಗೆ ಹೋಗುವ ಉತ್ಸಾಹವು ಹುಟ್ಟಿತು. ಕೂಡಲೇ ಅವನು ಕರ್ಣನನ್ನು ತನ್ನ ಸಂಗಡ ಕರೆದುಕೊಂಡು ಸುವರ್ಣಮಯವಾದ ರಥವನ್ನೇರಿ ಆ ಸ್ವಯಂವರ ಸ್ಥಳಕ್ಕೆ ಬಂದನು. ಇಷ್ಟರೊಳಗಾಗಿಯೇ ಅಲ್ಲಿ ಶಿಶುಪಾಲ, ಜರಾಸಂಧ, ಭೀಷ್ಮಕ, ದಂತವಕ್ತ್ರ, ಕಪೋತರೋಮ, ನೀಲ, ರುಕ್ಮಿ ಎಂಬುವರು ಸ್ತ್ರೀರಾಜ್ಯಕ್ಕೆ ಅಧಿಪತಿಯೆನಿಸಿ ಮಹಾರಾಜನೆಂದು ಖ್ಯಾತಿಗೊಂಡ ಶೃಗಾಲನು, ವಿಶೋಕ, ಶತಧನ್ವ, ಭೋಜರೆಂಬುವರು, ವೀರನೆಂಬ ರಾಜನು, ಇನ್ನೂ ಅನೇಕ ಮಂದಿ ದಕ್ಷಿಣ ದೇಶದ ರಾಜರು, ಮ್ಲೇಚ್ಛರು, ಆರ್ಯರು, ಪೂರ್ವೋತ್ತರ ದೇಶದವರು ಬಂದು ಸೇರಿದ್ದರು. ಅಲ್ಲಿಗೆ ಬಂದಿದ್ದ ರಾಜರಲ್ಲಿ ಒಬ್ಬೊಬ್ಬರು ಸುವರ್ಣಾಭರಣಗಳನ್ನು ಧರಿಸಿ ಸುವರ್ಣದಂತೆ ದೇಹಕಾಂತಿಯುಳ್ಳವರು, ಒಬ್ಬೊಬ್ಬರು ತೇಜಸ್ವಿಗಳು, ಹುಲಿಯಂತೆ ಬಲಾಢ್ಯರು. ಹೀಗೆ ಪ್ರಬಲ ರಾಜರೆಲ್ಲರೂ ಸಭಾಮಂಟಪದಲ್ಲಿ ಸಾಲಾಗಿ ಕುಳಿತಿರುವಾಗ ರಾಜಕನ್ಯೆಯು ದಾದಿಯರಿಂದಲೂ ಅಂತಃಪುರ ಪರಿಚಾರಕರಿಂದಲೂ ಪರಿವೃತೆಯಾಗಿ ಸ್ವಯಂವರ ರಂಗವನ್ನು ಪ್ರವೇಶಿಸಿದಳು. ಸ್ವಯಂವರ ಕಾಲದ ಕ್ರಮದಂತೆ ಸಖಿಯೊಬ್ಬಳು ಆ ರಾಜಕನ್ಯೆಗೆ ಆಯಾ ರಾಜರ ಹೆಸರನ್ನು ಪ್ರಭಾವವನ್ನು ಕ್ರಮವಾಗಿ ತಿಳಿಸುತ್ತಾ ಬಂದಳು. ಆ ರಾಜಕನ್ಯೆಯು ಒಬ್ಬೊಬ್ಬರನ್ನು ನೋಡಿ ಮುಂದೆ ಸಾಗುತ್ತಿದ್ದಳು. ಹಾಗೆಯೇ ದುರ್ಯೋಧನನ ಸಮೀಪಕ್ಕೆ ಬಂದು ನೋಡಿ ಅವನನ್ನು ಬಿಟ್ಟು ಮುಂದೆ ಸಾಗಿದಳು. ಅವಳು ಹೀಗೆ ತನ್ನನ್ನು ಆದರಿಸದೆ ಮುಂದೆ ಹೋದುದು ದುರ್ಯೋಧನನಿಗೆ ಸಹಿಸಲಿಲ್ಲ. ಆಗ ಅವನು ಇತರ ರಾಜರನ್ನು ಲಕ್ಷಿಸದೆ ಆ ಕನ್ಯೆಯನ್ನು ಮುಂದೆ ಹೋಗದಂತೆ ತಡೆದನು. ಆಗ ದುರ್ಯೋಧನನು ತನ್ನ ವೀರ್ಯದ ಕೆಚ್ಚಿನಿಂದಲೂ ಭೀಷ್ಮ ದ್ರೋಣರ ಆಶ್ರಯ ಬಲದಿಂದಲೂ ಯಾರನ್ನೂ ಲಕ್ಷ್ಯ ಮಾಡದೆ ಆ ಕನ್ಯೆಯನ್ನು ಹಿಡಿದು ಬಲಾತ್ಕಾರದಿಂದ ತನ್ನ ರಥಕ್ಕೇರಿಸಿಕೊಂಡನು. ಅಲ್ಲಿದ್ದ ರಾಜರನ್ನೆಲ್ಲ ಯುದ್ಧಕ್ಕಾಗಿ ಕರೆದನು. ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠರೆನಿಸಿದ ಕರ್ಣನು ಅಲ್ಲಿ ಖಡ್ಗ ಪಾಣಿಯಾಗಿ ಕೈಗೌಸಣಿಗೆಯನ್ನಿಟ್ಟು ರಥದಲ್ಲಿ ಕುಳಿತು ದುರ್ಯೋಧನನನ್ನು ಹಿಂಬಾಲಿಸಿದನು. ಇದನ್ನು ನೋಡಿ ಇತರ ರಾಜರು ಯುದ್ಧಕ್ಕಾಗಿ ಕವಚಗಳನ್ನು ಧರಿಸುತ್ತಾ ರಥಗಳನ್ನು ಜೋಡಿಸುತ್ತಿರಲು ಆ ಸ್ವಯಂವರ ಮಂಟಪದಲ್ಲಿ ಯುದ್ಧ ಕಲಹದ ಕೋಲಾಹಲವೇ ದೊಡ್ಡದಾಯಿತು. ರಾಜರೆಲ್ಲ ಒಂದಾಗಿ ಕರ್ಣ ದುರ್ಯೋಧನರನ್ನು ಬೆನ್ನಟ್ಟಿ ಕೋಪದಿಂದ ಮೇಘಗಳು ಪರ್ವತದ ಮೇಲೆ ಮಳೆಯನ್ನು ಸುರಿಸುವಂತೆ ಎಡಬಿಡದೆ ಬಾಣವರ್ಷಗಳನ್ನು ಕರೆದರು. ಆದರೇನು, ಆ ಕರ್ಣನೊಬ್ಬನೇ ತನ್ನ ಹಸ್ತಲಾಘವದಿಂದ ಅವರಲ್ಲಿ ಒಬ್ಬೊಬ್ಬರ ಬಿಲ್ಲು ಬಾಣಗಳನ್ನು ಒಂದೊಂದೇ ಬಾಣದಿಂದ ಕತ್ತರಿಸಿ ಕೆಡಹಿದನು.
ಕೆಲವರನ್ನು ಧನುಸ್ಸಿಲ್ಲದವರನ್ನಾಗಿ ಮಾಡಿದನು. ಕೆಲವರು ಬಿಲ್ಲನ್ನೆತ್ತಿ ಬಾಣಗಳನ್ನು ಬಿಡುತ್ತಿರುವಾಗ ಅವರ ಎತ್ತಿದ ಕೈಯೊಡನೆ ಹಾಗೆಯೇ ನಿಲ್ಲುವಂತೆ ಮಾಡಿದನು. ಮತ್ತೆ ಕೆಲವರು ತಮ್ಮ ಬಾಣಗಳನ್ನು, ರಥಗಳನ್ನು, ಶಕ್ತಿ, ಗದೆ ಮುಂತಾದ ಆಯುಧಗಳನ್ನು ಬಿಟ್ಟು ಹೋಗುವಂತೆ ಮಾಡಿದನು. ಹೀಗೆ ಕರ್ಣನು ತನ್ನ ಕೈಚಳಕದಿಂದ ಅನೇಕ ರಥಸಾರಥಿಗಳನ್ನು ಕೊಂದು ತನಗಿದಿರಾದವರನ್ನೆಲ್ಲ ಜಯಿಸಿದನು. ಆಮೇಲೆ ಅಲ್ಲಿದ್ದ ರಾಜರು ತಮ್ಮ ರಥಾಶ್ವಗಳನ್ನು ತಾವೇ ನಡೆಸಿಕೊಂಡು ಓಡಿರಿ ಓಡಿರಿ ಎಂದು ಕೂಗುತ್ತಾ ಪಲಾಯನ ಮಾಡಿಬಿಟ್ಟರು. ಆಗ ದುರ್ಯೋಧನನು ಕರ್ ಕರ್ಣನು ತನ್ನ ಪ್ರಾಣವನ್ನು ಕಾಪಾಡಿದನೆಂಬ ಭಾವದಿಂದ ಅವನಲ್ಲಿ ಅತಿ ಸಂತುಷ್ಟನಾಗಿ ಆ ಕನ್ಯೆಯನ್ನು ಅಪಹರಿಸಿಕೊಂಡು ಹಸ್ತಿನಾವತಿಗೆ ಬಂದು ಸೇರಿದನು. ಇದು ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.